ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಹಾಯ್ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಈ ದಿನ ನಾವು ಭಾರತದಲ್ಲಿ ಕಂಡುಬರುವ ಗಿಳಿಯ ಬಗ್ಗೆ ತಿಳಿದುಕೊಳ್ಳೋಣ. ಗಿಳಿ ಹಸಿರು ಹಾಗೂ ಕಪ್ಪು ಮಿಶ್ರಿತ ಪುಕ್ಕ ರೆಕ್ಕೆಗಳನ್ನು ಒಳಗೊಂಡಿದೆ. ಇದರ ಕೆಂಪಗಿನ ಚೂಪಾದ ಕೊಕ್ಕು ಇದರ ಆಕರ್ಷಕ. ಅದಲ್ಲದೆ ಇದರ ಕೊಕ್ಕು ತುಂಬ ಅಪಾಯಕಾರಿ. ಇದರ ಇದು ತನ್ನ ಗೂಡು ರಚಿಸಲು, ತನ್ನ ಮರಿಗಳನ್ನು ಹಾವುಗಳಿಂದ ರಕ್ಷಿಸಲು ಹಾಗೂ ಇತರ ಪ್ರಾಣಿಗಳಾದ ಮನುಷ್ಯನಿಂದ ರಕ್ಷಿಸಲು ಸಹ ಇದು ಬಳಸುತ್ತದೆ.
ಅದ್ಭುತ ಕನ್ಫ್ಯೂಸ್.
ಈ ಗಿಳಿಗಳು ಹೆಚ್ಚಾಗಿ ಅಮೆರಿಕ ಮತ್ತು ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತದೆ. ಇದು ಇನ್ನೂರೈವತ್ತಕ್ಕೂ ಹೆಚ್ಚು ವಿವಿಧ ಜಾತಿ ಬಣ್ಣಗಳಲ್ಲಿ ಕಂಡುಬರುತ್ತದೆ. ಇದು ಚಿಕ್ಕ ಜಾತಿಯಿಂದ ದೊಡ್ಡ ಗಾತ್ರದ ಗಿಳಿಗಳಲ್ಲಿ ಸಹ ಇದು ಕಾಣಸಿಗುತ್ತದೆ. ಇದರ ವಿಶೇಷತೆ ಏನೆಂದರೆ ಮನುಷ್ಯರ ಮಾತಿನ ಅನುಕರಣೆ ಹಾಗೂ ವಿಶೇಷ ಬುದ್ಧಿವಂತಿಕೆ, ಚಾಣಾಕ್ಷತನ ಮೆಚ್ಚುವಂಥದ್ದು ಹಾಗೂ ಅದೇ ಇದಕ್ಕೆ ಶಾಪ. ಆದ್ದರಿಂದ ಇದನ್ನು ಬಂದಿ ಮಾಡಿ ಸಾಕುತ್ತಾರೆ.
ಅದ್ಭುತ Let me see.
ಭಾರತದಲ್ಲಿ ಎರಡು ಸಾವಿರ ಇಸವಿಯ ಮುನ್ನ ಐವತ್ತು ಪರ್ಸೆಂಟ್ ಗಿಳಿಗಳು ಬಂಧನದಲ್ಲಿ ಬದುಕುತ್ತಿದ್ದವು. ಗಿಳಿಶಾಸ್ತ್ರ, ಅಲಂಕಾರಿಕ ಹಾಗೂ ಮನೋರಂಜ ಮನೋರಂಜನಾ ಉದ್ದೇಶದಿಂದ ಇದನ್ನು ಬಂದಿ ಮಾಡುತ್ತಿದ್ದರು. ಇವಾಗ ಇದನ್ನು ಸಾಕುವುದು ಕಾನೂನು ಬಾಹಿರ. ಇನ್ನು ಇದರ ಆಹಾರ ಕ್ರಮದ ಬಗ್ಗೆ ತಿಳಿದುಕೊಳ್ಳಬೇಕಂದ್ರೆ ಇದು ಚಿಕ್ಕ ಚಿಕ್ಕ ಕ್ರಿಮಿ ಕ್ರೀಟ ಕೀಟಗಳು ಹಾಗೂ ಸೂರ್ಯಕಾಂತಿ ಬೀಜ, ಹಣ್ಣು, ತರಕಾರಿ ಇದನ್ನು ಸೇವಿಸುತ್ತದೆ. ಇದರ ಸಂತಾನೋತ್ಪತ್ತಿ, ಇವುಗಳು ಮರಿ ಮಾಡುವ ಕಾಲ ಫೆಬ್ರವರಿಯಿಂದ ಏಪ್ರಿಲ್ವರೆಗೆ ಇರುತ್ತದೆ. ಅದಲ್ಲದೆ ಇದು ಮರದ ಪೊಟರ ಒಳಗೆ ಗೂಡು ಮಾಡಿ ಎರಡರಿಂದ ನಾಲ್ಕು ಮೊಟ್ಟೆಗಳನ್ನು ಇಡುತ್ತದೆ. ಎಷ್ಟು ವಿಚಿತ್ರ ಅಲ್ಲವೇ? ಕಾಗೆ ಬುದ್ಧಿವಂತ ಪ್ರಾಣಿಯಾದರೂ ಅದನ್ನು ತನ್ನ ಬಣ್ಣದಿಂದ ಅದು ತಪ್ಪಿಸಿಕೊಳ್ಳುತ್ತದೆ. ಅದೇ ಗಿಳಿ ತನ್ನ ಸೌಂದರ್ಯವನ್ನು ಹೊಂದಿರುವುದರಿಂದ ಇದನ್ನು ಬಂದಿ ಮಾಡಿ ಸಾಕುತ್ತಾರೆ.
ಅದ್ಭುತ
ಅದಕ್ಕೆ ಹೇಳುವುದು ಸೌಂದರ್ಯ ಎಂದಿಗೂ ಮಾರಕ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ಮಾಡಿ, ಕಮೆಂಟನ್ನು ಮಾಡಿ ಹಾಗೂ ಶೇರನ್ನು ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. Thank you so much.